ಕಮಲಿ ಸೀರಿಯಲ್ ಮೂಲಕ ಗಮನ ಸೆಳೆದ ಜೋಡಿ ಕಮಲಿ ಹಾಗೂ ರಿಷಿ ಖ್ಯಾತಿಯ ಅಮೂಲ್ಯ ಹಾಗೂ ನಿರಂಜನ್ ಪ್ರೀತಿ ಮಾಡುತ್ತಿರುವ ವಿಷಯ ಈಗ ಮತ್ತೆ ದೃಢವಾಗಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಕಮಲಿ ಸೀರಿಯಲ್ ಯಾರಿಗೆ ತಾನೇ ನೆನಪಿಲ್ಲ ಹೇಳಿ? ಟಾಪ್ ಧಾರಾವಾಹಿಗಳಲ್ಲಿ ಒಂದಾಗಿದ್ದ ಈ ಸೀರಿಯಲ್ ಬಹು ಜನರ ಮೆಚ್ಚಿನ ಸೀರಿಯಲ್ಗಳಲ್ಲಿ ಸಹ ಒಂದು. ಗ್ರಾಮದಿಂದ ಬರುವ ಹುಡುಗಿ ಕಮಲೆ ಕತೆ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿತ್ತು. ಅಷ್ಟೇ ಅಲ್ಲದೆ ಸ್ಟೂಡೆಂಟ್ ಆಗಿದ್ದ ಕಮಲಿ ಹಾಗೂ ರಿಷಿ ಸರ್ ಜೋಡಿಯನ್ನು, ಇವರಿಬ್ಬರ ರೊಮ್ಯಾಂಟಿಕ್ ಲವ್ ಸ್ಟೋರಿಯನ್ನು ಜನ ಇಷ್ಟಪಟ್ಟಿದ್ದರು. ಅಷ್ಟೇ ಅಲ್ಲ, ಇವರು ನಿಜವಾಗಿಯೂ ಜೋಡಿಯಾಗಿದ್ದರೆ ಎಷ್ಟು ಚಂದ ಅಂತಲೂ ಹೇಳಿದರು. ಅದೀಗ ನಿಜವಾದಂತಿದೆ. ಅಭಿಮಾನಿಗಳ ಹಾರೈಕೆಯಂತೆ ಈ ಕಮಲಿ ರಿಷಿ ಸರ್ ಜೋಡಿ ರಿಯಲ್ ಲೈಫಲ್ಲೂ ಲವ್ವಲ್ಲಿ ಬಿದ್ದಿರೋ ವಿಷಯ ತೆಲುಗು ಕಾರ್ಯಕ್ರಮದ ವೇದಿಕೆ ಮೇಲೆ ಕಳೆದ ತಿಂಗಳಷ್ಟೇ ರಿವೀಲ್ ಆಗಿತ್ತು. ಕಾರ್ಯಕ್ರಮದಲ್ಲಿ ನಿರೂಪಕಿ ಅಮೂಲ್ಯ ಬಳಿ ನಿಮ್ಮ ಫೋನಲ್ಲಿ ನಿರಂಜನ್ ಹೆಸರು ಏನಂತ ಇದೆ ಎಂದು ಕೇಳಿದಾಗ ನನ್ನ ಟಾಮ್ ಅಂತ ಅಮೂಲ್ಯ ಸೇವ್ ಮಾಡಿದ್ದಾರೆ. ನಿರಂಜನ್ ಕೂಡ ತೆಲುಗು ಸೀರಿಯಲ್ಗಳಲ್ಲಿ ನಟಿಸಿದ್ದು, ನಿರಂಜನ್ಗೆ ಕಾಲ್ ಮಾಡೋದಕ್ಕೆ ನಿರೂಪಕಿ ತಿಳಿಸಿದಾಗ ಅಮೂಲ್ಯ ಕಾಲ್ ಮಾಡುತ್ತಿದ್ದಂತೆ ಪ್ರೋಗ್ರಾಂನಲ್ಲಿದ್ದೇನೆ, ಫೋನ್ ಸ್ಪೀಕರ್ನಲ್ಲಿದೆ ಎಂದಿದ್ದಾರೆ. ಆವಾಗಲೇ ಎಲ್ಲರಿಗೂ ಡೌಟ್ ಬಂದಿದೆ. ಬಳಿಕ ಇಬ್ಬರು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಎಂದು ಮಾತಾಡಿದ್ದಾರೆ. ಆವಾಗ ನಿರೂಪಕಿ ಶ್ರೀಮುಖಿ ಬಳಿ ನಿರಂಜನ್ ಹೇಗಿದ್ದೀರಾ ಅಂತ ಕೇಳಿದಾಗ ಶ್ರೀಮುಖಿ ನಾನು ಚೆನ್ನಾಗಿದ್ದೀನಿ, ಆದರೆ ಈವಾಗ ಚೆನ್ನಾಗಿಲ್ಲ, ಇಷ್ಟು ದೊಡ್ಡ ನ್ಯೂಸ್ ನೀವು ಹೇಗೆ ಹೈಡ್ ಮಾಡಿ ಇಟ್ಟಿದ್ದೀರಿ ಇಷ್ಟು ದಿನ ಎಂದು ಕೇಳಿದ್ದಾರೆ. ಅದಕ್ಕೆ ಅಮೂಲ್ಯ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡರೆ ನಿರಂಜನ್ ಜೋರಾಗಿ ನಕ್ಕಿದ್ದಾರೆ. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ವೈರಲ್ ಆಗಿರುವ ವಿಡಿಯೋದಲ್ಲಿ ಅಮೂಲ್ಯ ನಟಿಸುತ್ತಿದ್ದ ತೆಲುಗು ಸೀರಿಯಲ್ ಸೆಟ್ನಲ್ಲಿ ಅಮೂಲ್ಯ ಕೈಗೆ ಪೆಟ್ಟಾಗಿ ರಕ್ತ ಬಂದಿದೆ ಎಂದು ಪ್ರಾಂಕ್ ಮಾಡಿದ್ದರು. ಆದರೆ ಅಮೂಲ್ಯಗೆ ಪೆಟ್ಟಾಗಿದೆ ಎಂದು ತಿಳಿಯುತ್ತಿದ್ದಂತೆ ಬೇರೆ ಕಡೆ ಶೂಟಿಂಗ್ನಲ್ಲಿದ್ದ ನಿರಂಜನ್ ಓಡೋಡಿ ಬಂದಿದ್ದಾರಂತೆ. ಇದು ಸಹ ಇವರಿಬ್ಬರು ಲವ್ ಮಾಡ್ತಿದ್ದಾರೆ ಅನ್ನೋದನ್ನು ಸೂಚಿಸುತ್ತೆ. ಅಷ್ಟೇ ಅಲ್ಲ, ನಿರಂಜನ್ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿರೋದು ಕೇವಲ ಅಮೂಲ್ಯರನ್ನು ಮಾತ್ರ. ಜೊತೆ ಇತ್ತೀಚೆಗೆ ಬಾಲಿವುಡ್ ನಟ ಸೋನು ಸೂದ್ ಜೊತೆಗೂ ಈ ಜೋಡಿ ಒಟ್ಟಿಗೆ ಕಾಣಿಸಿಕೊಂಡು ಜನರಿಗೆ ಶಾಕ್ ನೀಡಿದ್ದರು. ಇದೀಗ ಮತ್ತೊಮ್ಮೆ ಅಮೂಲ್ಯ ಹುಟ್ಟುಹಬ್ಬದ ದಿನ ಇವರಿಬ್ಬರು ಲವ್ ಮಾಡ್ತಿರುವುದು ಕನ್ಫರ್ಮ್ ಆಗಿದೆ. ನಟ ನಿರಂಜನ್ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಅಮೂಲ್ಯ ಅವರ ಫೋಟೋವೊಂದನ್ನು ಹಾಕಿ ಹಿನ್ನೆಲೆಯಲ್ಲಿ ಜಗವೇ ನೀನು ಗೆಳತಿ ಹಾಡನ್ನು ಹಾಕಿದ್ದಾರೆ. ಜೊತೆಗೆ wish you beautiful year ahead, happy birthday ಮುದ್ದು ಎಂದು ಬರೆದುಕೊಂಡಿದ್ದಾರೆ. ಇದನ್ನು ನೋಡಿದ ಅಭಿಮಾನಿಗಳು ಇವರಿಬ್ಬರು ಲವ್ ಮಾಡ್ತಿರೋದು ಸತ್ಯ ಅಂದಿದ್ದಾರೆ. ಇವರಿಬ್ಬರು ನ್ಯೂ ಇಯರ್, ಬರ್ತ್ಡೇ ಎಲ್ಲವನ್ನ ಜೊತೆಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸೀರಿಯಲ್ನಲ್ಲಿ ಮುದ್ದು ಮುದ್ದಾಗಿ ನಟಿಸಿದ ಈ ಜೋಡಿ ರಿಯಲ್ ಲೈಫ್ನಲ್ಲೂ ಲವ್ನಲ್ಲಿ ಬಿದ್ದಿದ್ದು, ಸದ್ಯದಲ್ಲಿ ಹಸೆಮಣೆ ಏರುವ ಮುನ್ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಇವರಿಬ್ಬರ ರಿಯಲ್ ಜೋಡಿ ಕಂಡು ಫ್ಯಾನ್ಸ್ ಸಹ ಖುಷಿಯಾಗಿ ಶುಭ ಹಾರೈಸ್ತಾ ಇದ್ದಾರೆ.
ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.